ನಾನು ನಿಮ್ಗೊಂದು ಫೋಟೋ ತೋರಿಸ್ತೀನಿ. ಈ ಫೋಟೋದಲ್ಲಿ ನೋಡಿ, ಪ್ರಧಾನಿ ನರೇಂದ್ರ ಮೋದಿ ಅವರು ಸ್ಮೈಲ್ ಕೊಡ್ತಾ ಇದ್ದಾರೆ. D C M D K Shivakumar ಅವರು ಪ್ರಧಾನಿ ಮೋದಿ ಅವ್ರ ಕೈಗೆ ಗಣೇಶನ ಒಂದು ವಿಗ್ರಹನ ಕೊಟ್ಟು ಅವ್ರ ಕಡೆ ನೋಡ್ತಾ ಇದ್ದಾರೆ. ಪ್ರಧಾನಿ ಮೋದಿ ಅವರ ಗಿಫ್ಟ್ ತಗೊಂಡಿದ್ದ photo, D C M D K Shivakumar ಕೊಟ್ಟಂತ ಗಿಫ್ಟ್ ಫೋಟೋ, ಈ ಫೋಟೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಇದೊಂದು D C M D K Shivakumar ಅವ್ರನ್ನೇ ಗುರಿಯಾಗಿಟ್ಕೊಂಡು ಸಿಕ್ಕಾಪಟ್ಟೆ ಟ್ರೋಲ್ ಮಾಡ್ತಿದ್ದಾರೆ. ಅಸಲಿಗೆ ಈ ಫೋಟೋ ವೈರಲ್ ಆಗಿದ್ದ್ಯಾಕೆ, ಇದ್ರ ಕತೆ ಏನು ಅನ್ನೋದನ್ನ ಹೇಳ್ತೀನಿ. ಆ D C M D K Shivakumar ಅವರ ಈ ಫೋಟೋ ಇಟ್ಕೊಂಡು ಕೆಲವರಂತೂ ಸಿಕ್ಕಾಪಟ್ಟೆ ಟ್ರೋಲ್ ಮಾಡೋರೆ. ಅರುಣ್ ಅನ್ನೋರೊಬ್ರು ಏನ್ ಮಾಡ್ತಾರೆ, ಈ ಫೋಟೋನ ಹಾಕ್ಬಿಟ್ಟು ಸಾಮಾನ್ಯ ಜನರು ಅವಕಾಶಗಳಿಗಾಗಿ ಕಾಯ್ತಾರೆ, ಆದ್ರೆ ಬುದ್ಧಿವಂತರು ಅವಕಾಶಗಳನ್ನು ಸೃಷ್ಟಿಸ್ತಾರೆ, ಇದು ಚೆನ್ನಾಗಿದೆ ಅನ್ನೋದನ್ನ ಒಬ್ರು ಅರುಣ್ ಅನ್ನೋರು ಪೋಸ್ಟ್ ಮಾಡೋರೆ. ಅದಲ್ಲದೆ ಮತ್ತು ಕೆಲವರೆಲ್ಲ ಪುನೀತ್ ರಾಜ್ಕುಮಾರ್ ಅವರ ಫೇಮಸ್ ಜಾಕಿ ಸಿನಿಮಾದ ಡೈಲಾಗ್ ಇದೆಯಲ್ಲ, ಪಟಾಕಿ ಯಾರ್ದಾದ್ರೇನು ಹಚ್ಚೋರು ನಾವಾಗಿರ್ಬೇಕು ಅನ್ನೋ ಡೈಲಾಗ್ನ ಹೊಡೆದು ಸಿಕ್ಕಾಪಟ್ಟೆ ಟ್ರೋಲ್ ಮಾಡ್ತಿದ್ದಾರೆ. ಅಸಲಿಗೆ ಇದು ಬಿಜೆಪಿ ಶಾಸಕರೊಬ್ಬರು ತಂದಿರುವಂತ ಗಣೇಶ ವಿಗ್ರಹನ ಪ್ರಧಾನಿ ನರೇಂದ್ರ ಮೋದಿ ಅವ್ರಿಗೆ D C M D K Shivakumar ಅವರು ಕೊಟ್ಟಿದ್ದಾರೆ ಅನ್ನೋ ಒಂದು ಸುದ್ದಿ ವೈರಲ್ ಆಗಿದ್ದು, ಇದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಹಲವಾರು ವಿಧದ ಒಂದು ಕಮೆಂಟ್ಗಳು, ಟ್ರೋಲ್ಗಳು ಮತ್ತೆ ವೈರಲ್ ಆಗಿದೆ. ಅಸಲಿಗೆ ಇದು ಏನಾಯ್ತು ಅಂತಂದ್ರೆ, ಆಗಸ್ಟ್ ಹತ್ತನೇ ತಾರೀಕು ಅಂದ್ರೆ ಪ್ರಧಾನಿ ನರೇಂದ್ರ ಮೋದಿ ಕಳೆದ ಭಾನುವಾರ ಬೆಂಗಳೂರಿಗೆ ಬಂದರು. ಬೆಂಗಳೂರಿಗೆ ಬಂದು ಅವರು ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ಗೆ ಹೋಗಿ ಅಲ್ಲಿ ವಂದೇ ಭಾರತ್ ಟ್ರೈನ್ಗೆ ಚಾಲನೆ ಕೊಟ್ಟರು. ಆಮೇಲೆ ಮೆಟ್ರೋ, ಎಲ್ಲೋ ಮೆಟ್ರೋ ಟ್ರೈನ್ಗೂ ಕೂಡ ಗ್ರೀನ್ ಸಿಗ್ನಲ್ನ ಕೊಟ್ಟರು. ಆ ಟೈಮಲ್ಲಿ D C M D K Shivakumar ಅವರು ಬ ವೇದಿಕೆ ಮೇಲೆ ಪ್ರಧಾನಿ ಮೋದಿ ಅವ್ರ ಜೊತೆ ತುಂಬ ಆತ್ಮೀಯವಾಗಿ ಕಾಣಿಸ್ಕೊಂಡ್ರು. ಆತ್ಮೀಯವಾಗಿ ಕಾಣಿಸ್ಕೊಂಡ್ರ ಜೊತೆಗೆ D C M D K Shivakumar ಅವರು ಪ್ರಧಾನಿ ಮೋದಿ ಅವ್ರಿಗೆ ಒಂದು ಗಿಫ್ಟ್ ಕೊಡೋ ರೂಪದಲ್ಲಿ ಒಂದು ಗಣೇಶನ ವಿಗ್ರಹನ ಕೊಟ್ಟರು. ಆ ಗಣೇಶನ ವಿಗ್ರಹ ಕೊಟ್ಟ ಮೇಲೆ ಮೋದಿ ಮತ್ತೆ D C M D K Shivakumar ಅವ್ರ ಜೊತೆಗಿರುವಂಥ ಫೋಟೋಗಳು ಸಿಕ್ಕಾಪಟ್ಟೆ ವೈರಲ್ ಆಯಿತು. ಈ ಫೋಟೋ ವೈರಲ್ ಆದಮೇಲೆ ಬಿಜೆಪಿ ಶಾಸಕರೊಬ್ಬರು ತಂದಿದ್ದಂಥ ಗಿಫ್ಟನ್ನು D C M D K Shivakumar ಅವರು ಮೋದಿ ಅವರಿಗೆ ಕೊಟ್ಬಿಟ್ಟು ಅವರು ಕ್ರೆಡಿಟನ್ನು ತಗೊಳಕ್ ಹೋಗಿದ್ದಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಈ ಚರ್ಚೆ ಆದಮೇಲೆ D C M D K Shivakumar ಅವರ ಕಚೇರಿ ಇದಕ್ಕೆ ಸ್ಪಷ್ಟನೆಯನ್ನು ಕೊಟ್ಟಿದೆ. ಅದರಲ್ಲೂ D C M D K Shivakumar ಅವರ ಮಾಧ್ಯಮ ಸಲಹೆಗಾರರಾದಂಥ ತ್ಯಾಗರಾಜ್ ಅವರು ಇದಕ್ಕೆ ಒಂದು ರೀತಿ ತೆರೆ ಎಳೆಯೋದಕ್ಕೆ ಮತ್ತೆ ಅಸಲಿಗೆ ಏನಾಯ್ತು ಅನ್ನೋ ಸ್ಪ ಚರ್ಚೆಯನ್ನ ಇಟ್ಟಿದ್ದಾರೆ. ತ್ಯಾಗರಾಜ್ ಅವರು ಇದ್ರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲೂ ಸಂಪೂರ್ಣವಾದ ವಿವರವನ್ನು ಕೊಟ್ಟಿದ್ದಾರೆ. ಅವ್ರ ಪ್ರಕಾರ D C M D K Shivakumar ಅವರು ತಂದಿದ್ದು ಗಣೇಶನ ವಿಗ್ರಹ, ಅದು ಅವರ ಕಚೇರಿ, ಅವರ ಮನೆಯಿಂದನೇ ಬಂದಿರತಕ್ಕಂಥ ಗಣೇಶನ ವಿಗ್ರಹ ಅಂತೆ. ಅಸಲಿಗೆ ಡಿ ಮೋದಿಯವರ ಕಾರ್ಯಕ್ರಮಕ್ಕೆ ಬಿಜೆಪಿ ಶಾಸಕರು ಬಂದಿದ್ರು. ಯಾಕೆಂದ್ರೆ ಇದೊಂದು ಸರ್ಕಾರಿ ಕಾರ್ಯಕ್ರಮ, ಸರ್ಕಾರಿ ಕಾರ್ಯಕ್ರಮ ಅದರಲ್ಲೂ ಬೆಂಗಳೂರಿನಲ್ಲಿ ನಡೆದಂತಕ್ಕಂಥ ಕಾರ್ಯಕ್ರಮದಲ್ಲಿ ಬಿಜೆಪಿ ಶಾಸಕರು ಸೇರಿದಂತೆ ಹಲವಾರು ಮುಖಂಡರು ಬಂದಿದ್ರು. ಆದ್ರೆ ಸ್ಟೇಜ್ ಮೇಲೆ ಸಿಕ್ ಅವಕಾಶ ಸಿಕ್ಕಿದ್ದು ಕೆಲವ್ರಿಗೆ ಮಾತ್ರ. ಆ ಸ್ಟೇಜಲ್ಲಿ ಅವಕಾಶ ಸಿಕ್ಕಿದ್ರಲ್ಲಿ D C M D K Shivakumar ಅವರು ಇದ್ರು. ಆದ್ರೆ ಬಿಜೆಪಿ ಶಾಸಕರು ಏನು ಈ ಗಣೇಶನ ವಿಗ್ರಹ ಅಲ್ಲಿಗೆ ತಂದಿದ್ದೀವಿ ಅಂತ ಹೇಳಲಾಗ್ತಿದೆ, ಅವರು ಎಂ ಕೃಷ್ಣಪ್ಪ, ಬೆಂಗಳೂರು ದಕ್ಷಿಣ ಕ್ಷೇತ್ರದ ಬಿಜೆಪಿ ಶಾಸಕರಾದಂಥ ಎಂ ಕೃಷ್ಣಪ್ಪ ಅವರು ಅಲ್ಲಿಗೆ ಗಣೇಶನ ಮು- ವಿಗ್ರಹನ ತಂದಿರ್ಬೋದು, ಆದರೆ ಎಸ್ ಪಿ ಜಿ ಭದ್ರತೆಯಿಂದ ಅಲ್ಲಿ ವೇದಿಕೆ ಮೇಲೆ ಅವರು ಹೋಗೋಕ್ಕೆ ಸಾಧ್ಯವಾಗಿಲ್ಲ. ಹೀಗಾಗಿ ಗಣೇಶನ ವಿಗ್ರಹನ D C D C M D K Shivakumar ಅವರೇ ತಂದಿದ್ದು, ಅದನ್ನ ಅವ್ರು ಕೊಟ್ಟಿದ್ದಾರೆ. ಎಂ ಕೃಷ್ಣಪ್ಪ ಅವರ ತಂದಂತ ಗಣೇಶನ ವಿಗ್ರಹನ D C M D K Shivakumar ಅವರು ಕೊಟ್ಟಿಲ್ಲ ಅಂತ ತ್ಯಾಗರಾಜ್ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ D C M D K Shivakumar ಅವರ ಈ ಗಣೇಶನ ವಿಗ್ರಹನ ಇಟ್ಕೊಂಡು ಏನು ಟ್ರೋಲು ಮತ್ತೆ ಈ ವೈರಲ್ ಆಗಿದೆ, ಇದು ಸುಳ್ಳು ಅಂತ D C M D K Shivakumar ಅವರ ತ- ಮಾಧ್ಯಮ ಸಲಹೆಗಾರರಾದ ತ್ಯಾಗರಾಜ್ ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.